ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಒಬ್ಬ ಉತ್ತಮ ಮಿತ್ರನ ಹತ್ತು ಗುಣಗಳನ್ನು ನೋಡೋಣ. ನಂಬಿಗಸ್ತತನ, ಸದಾ ನಂಬಿಕೆ ಒದಗಿಸುವ ಹಾಗೂ ಸತ್ಯನಿಷ್ಠವಾಗಿರುವುದು. ಸಹಾನುಭೂತಿ, ಮಿತ್ರನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಹಾಗೂ ಪ್ರೋತ್ಸಾಹ ನೀಡುವ ಗುಣ. ಸಹಾಯಭಾವ, ಯಾವುದೇ ಪರಿಸ್ಥಿತಿಯಲ್ಲೂ ನೆರವು ನೀಡುವ ಮನೋಭಾವ. ಪ್ರಾಮಾಣಿಕತೆ, ಸುಳ್ಳು ಹೇಳದೆ ಸತ್ಯ ಮತ್ತು ನಿಷ್ಠೆಯಿಂದ ನಡೆದುಕೊಳ್ಳುವುದು. ಆಲಿಸುವ ಕಲೆ, ಮಿತ್ರನ ಮಾತುಗಳನ್ನು ಗಮನದಿಂದ ಕೇಳುವ ಹಾಗೂ ಸಮರ್ಥ ಉದ್ದೇಶ ನೀಡುವ ಗುಣ. ಮನ್ನಿಸುವ ಮನೋಭಾವ, ತಪ್ಪು ಮಾಡಿದರೆ ಕ್ಷಮಿಸಿ ಸಂಬಂಧವನ್ನು ಸುಧಾರಿಸುವ ಗುಣ. ಹಾಸ್ಯಬುದ್ಧಿ, ಜೀವನವನ್ನು ಹಾಸ್ಯಭರಿತವಾಗಿಟ್ಟುಕೊಳ್ಳುವ ಹಾಗೂ ಸಂತೋಷ ಹಂಚಿಕೊಳ್ಳುವ ಗುಣ. ಪ್ರೇರಣೆ ನೀಡುವ ಗುಣ, ಸದಾ ಮಿತ್ರನಿಗೆ ಉತ್ಸಾಹ, ಪ್ರೇರಣೆ ಮತ್ತು ಧೈರ್ಯ ನೀಡುವ ಗುಣ. ನಿಜವಾದ ಬೆಂಬಲ, ಮಿತ್ರನ ಸುಖ ದುಃಖಗಳಲ್ಲಿ ಅವನೊಂದಿಗೆ ನಿಂತು ಬೆಂಬಲ ನೀಡುವ ಗುಣ. ನಿರ್ದೇಶನ ಗುಣ, ಮಿತ್ರನು ತಪ್ಪಾದ ದಾರಿಗೆ ಹೋಗದಂತೆ ಮಾರ್ಗದರ್ಶನ ನೀಡುವ ಗುಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.